ಪಲಾವ್ ಮಾಡಬೇಕಾದ್ರೆ ಒಂದು ಅಭ್ಯಾಸ ಇದೆ, ಒಂಚೂರು ಒಂಬತ್ತು ನವರಾತ್ರಿ ಕೂಡ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಇರುತ್ತೆ. ನಾನು ಹೊಸ್ತು ಅದು ಇದೆಲ್ಲ ನಾವು ಮಾಡ್ತೀವಲ್ವಾ, ಅದೇ ತುಪ್ಪ ಎಲ್ಲ ಮಾಡಿ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಇಂಡಿಯಾದಿಂದ ಒಬ್ರು ಬರೋರಿದ್ರು, ಅಮ್ಮ ನನ್ನ ಗೋಳನ್ನ ನೋಡಕ್ಕಾಗದೆ ಏನೆಲ್ಲ. ಸೊ ನಾನಿಲ್ಲಿ ಒಂದು ಮೆಣಸು ಹಾಕ್ತಾ ಇದ್ದೀನಿ ಖಾರಕ್ಕೆ, ಹಾಗೆ ಒಂದು ಸ್ವಲ್ಪ ಶುಂಠಿ ಶುಂಠಿ ಹಾಕ್ತಾ ಇದ್ದೀನಿ, ಒಂದೆರಡು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಸೊ ಪಲಾವ್ ಎಲ್ಲ ಮಾಡೋದಕ್ಕೆ ಒಂದು ಸ್ವಲ್ಪ ಮಸಾಲೆ ಕಡಿಮೆ ಹಾಕ್ತೀನಿ. ಸೊ ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ. ಅದೇ ಬಿರಿಯಾನಿ ಎಲ್ಲ ಅಂತಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಇದನ್ನು ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಒಂದ್ಸಲ ಕಾಯಿ ಹಾಕೊಂಡು ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಕೋಕೋನಟ್ ಆಯಿಲ್ ಹಾಕಿದ್ದೀನಿ, ಒಂದು ಸ್ವಲ್ಪ ತುಪ್ಪ ಹಾಕೊತಾ ಇದ್ದೀನಿ. ನಂದೇನಪ್ಪ ಅಂತಂದ್ರೆ ತುಪ್ಪ ಖಾಲಿ ಆಗ್ತಾ ಬಂದಿದೆ. ಒಂದು ಪಲಾವ್ ಎಲೆ ಹಾಕೊತಾ ಇದ್ದೀನಿ. ಇವಾಗ ಆನಿಯನ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಆನಿಯನ್ ಫ್ರೈ ಆದಮೇಲೆ ಟೊಮೆಟೊ ಹಾಕೊಳ್ಳೋಣ. ಸೊ ಇವಾಗ ಟೊಮೆಟೊ ಹಾಕ್ತಾ ಇದ್ದೀನಿ. ಅರಿಶಿನ ಪೌಡರ್ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ನೋಡ್ಬೋದು ಟೊಮೆಟೊ ಕರಗ್ತಾ ಬಂದಿದೆ ಇಷ್ಟು. ಇವಾಗ ನಾನು ತರಕಾರಿನ ಹಾಕೊತಾ ಇದ್ದೀನಿ. ನನಗೆ ಕ್ಯಾರೆಟ್ ಮತ್ತೆ ಬೀನ್ಸ್ ಸಿಕ್ತು, ಅದನ್ನ ಹಾಕೊತಾ ಇದ್ದೀನಿ. ಸೊ ಹಾಗೆ ಬಟಾಟೆ ಹಾಕ್ತಾ ಇದ್ದೀನಿ. ನನಗೆ ಬಟಾಟೆ ಹಾಕ್ಬೇಕು ಅನ್ನೋದು ನೆನಪು ಹೋಗಿತ್ತು. ಹೀಗೆ ಅಲ್ವಾ, ಇವಾಗಂತೂ ನೆನಪಿನ ಶಕ್ತಿ ಬಹಳ ಬಹಳ ಕಡಿಮೆ ಆಗ್ಬಿಟ್ಟಿದೆ. ನಿಮ್ಗೂ ಕೂಡ ಹೀಗೆ ಆಗತ್ತಾ ಕಮೆಂಟ್ ಮಾಡಿ ಆಯ್ತಾ. ತುಪ್ಪಕ್ಕೆ ಏನ್ ಹಾಕಿ ಮಾಡಿದ್ರೆ ಒಂಥರ ಸ್ಮೆಲ್ ಚೆನ್ನಾಗಿ ಬರೋದಲ್ವಾ. ಹಾಗೇನೆ ಮಿಶ್ರಣ ಇದೆಯಲ್ಲ ಅದನ್ನ ಹಾಕೊಂತಾ ಇದ್ದೀನಿ. ತುಂಬಾ ಸಣ್ಣವಾಗಿ ಕಡಿಯೋದು ಬೇಡ, ಇದು ಹೀಗೆ ಜಜ್ಜಿ ಬಜ್ಜಿ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ಸೊ ಇವಾಗ ಅಕ್ಕಿಯನ್ನು ಹಾಕೊಂತಾ ಇದ್ದೀನಿ. ಅಕ್ಕಿನ ಇದೇ ತರ ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಆಗ್ಲಿ, ಯಾವಾಗ ಚೆನ್ನಾಗಿ ಬರುತ್ತೆ. ಪಲಾವ್ ಹ್ಮ್ ಪಲಾವ್. ಸೊ ಇವಾಗ ಒಂದ್ ಸ್ವಲ್ಪ ನೀರ್ ಹಾಕೊಂತಾ ಇದ್ದೀನಿ. ಸೊ ನಂಗೆ ಪಲಾವ್ ಮಾಡ್ಬೇಕಾದ್ರೆ ಒಂದು ಅಭ್ಯಾಸ ಇದೆ, ಒಂಚೂರು ಸಕ್ಕರೆ ಹಾಕ್ತೀನಿ ನಾನು ಲಾಸ್ಟಲ್ಲಿ. ತುಂಬಾ ಹಾಕಲ್ಲ, ಒಂದ್ ಸ್ವಲ್ಪ ಲಾಸ್ಟಲ್ಲಿ ಈ ತರ ಸಕ್ಕರೆ ಹಾಕೊಂಡ್ ಬಿಡ್ತೀನಿ, ಇಷ್ಟ ಹಾಕ್ಬಿಡ್ತೀನಿ. ನಮ್ಮನೇಲಿ ಅಮ್ಮ ಹೀಗೆ ಮಾಡ್ತಾರೆ, ಹಾಗಾಗಿ ಒಂದು ಮೂರರಿಂದ ನಾಲ್ಕು ವಿಸಿಲ್ ಹಾಕೊಂತೀನಿ ನಾನು. ಇಷ್ಟು ಚೆನ್ನಾಗಿ ಪಲಾವ್ ಕೂಡ ಆಗಿದೆ. ಸೊ ನೋಡ್ಬೋದು.
ಹಾಯ್ ಗೈಸ್, ಇವತ್ತೇನು ಅಂತಂದ್ರೆ ತಾನಿಗೆ ರಜೆ ಇದೆ. ಸೊ ಇಬ್ರನ್ನು ಕಂಟ್ರೋಲ್ ಮಾಡೋದೇ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬಿಸಿ ಅಂತಾನೆ ಹೇಳ್ಬೋದು. ನವರಾತ್ರಿ ಅಲ್ವಾ, ಎಲ್ಲ ಯಾರ ಮನೇಲೆಲ್ಲ ನವರಾತ್ರಿಯಲ್ಲಿ ದೇವಿ ಕೂರಿಸ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ. ನಮ್ಮ ಆದಿ ಮನೆಯಲ್ಲೇ ಕೂರಿಸ್ತಾರೆ ದೇವಿನ. ಸೊ ನಮ್ಮ ಮನೆಯಲ್ಲಿ ಆ ಥರ ಎಲ್ಲ ಇಲ್ಲ, ಕೂರ್ಸೋದಕ್ಕೆಲ್ಲ ಹೋಗೋದಿಲ್ಲ. ಜಸ್ಟ್ ನವರಾತ್ರಿ ಮಾಡ್ತಾರಲ್ವಾ ಹಾಗೆ ನಾರ್ಮಲ್ ಆಗಿ. ನಾವೆಲ್ಲ ನವರಾತ್ರಿ ಟೈಮ್ಲೆಲ್ಲ ಒಮ್ಮೊಮ್ಮೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾ ಇತ್ತು ಅಂತಂದ್ರೆ ಒಂಥರ ಖುಷಿ. ಆ ಒಂಬತ್ತು ನವರಾತ್ರಿಯಲ್ಲಿ ನಮ್ದು ಅಲ್ಲಿ ಮಂದತಿ ಟೆಂಪಲ್ ಹತ್ರ ಇರುತ್ತೆ. ಅಂಡ್ ಒಂಬತ್ತು ನವರಾತ್ರಿ ಕೂಡ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಇರುತ್ತೆ. ನಾನು ಅದರಲ್ಲಿ ಒಂದು ನವ ಒಂದು ದಿನ ಆ ತರ ಹೋಗಿ ಬರೋದು ತುಂಬಾ ಚೆನ್ನಾಗ್ ಅನ್ಸುತ್ತೆ. ಒಂಥರ ಖುಷಿ ಅಲ್ವಾ ಹಬ್ಬ ಅದೆಲ್ಲ ಇದ್ದಾಗ ದೇವಸ್ಥಾನಕ್ಕೆ ಹೋಗೋದಂತಂದ್ರೆ ಒಂಥರ ಖುಷಿ. ಅಂಡ್ ಇನ್ನೊಂದೇನಂತಂದ್ರೆ ಇವತ್ತು ಮತ್ವನ ತಾನನಿಗೆ ಸ್ಕೂಲ್ ರಜೆ ಇದೆ. ಇಲ್ಲೂ ಹಾಗೇನೆ ಆ ಒಂಥರ ಟೆಂಪಲ್ ಪೂಜೆ, ಮತ್ತೆ ಇದು ಯಾವಾಗ ನೋಡಿದ್ರು ಹಬ್ಬನೇ. ಕಂಪ್ಯಾರಿಟಿವ್ಲಿ ಇವಾಗ ಇಂಡಿಯಾಕ್ಕೂ ಮತ್ತೆ ಬಾಲಿಗೆ ಹೋಲಿಸಿದಾಗ ಸಿಕ್ಕಾಪಟ್ಟೆ ಹಬ್ಬ ಇದೆ ಇಲ್ಲೂ ಕೂಡ. ಆ ಇದು ಏನದು ಹೊಸ್ತು ಅದು ಇದೆಲ್ಲ ನಾವು ಮಾಡ್ತೀವಲ್ವಾ, ಅದೇ ತರ ಇಲ್ಲೂ ಕೂಡ ಇದೆ. ಮೊನ್ನೆ ಎರಡು ವಾರ ರಜೆ ಕೊಟ್ಟಿದ್ರು, ಇವಾಗ ಇನ್ನು ನಾಡ್ದು ಸೋಮವಾರ ಅವಳಿಗೆ ಇನ್ನು ಸ್ಕೂಲ್ ಸ್ಟಾರ್ಟ್ ಆಗತ್ತೆ. ರಜೆ ಫುಲ್ ಗಮ್ಮತ್ತು. ಸೊ ಮಕ್ಳಿಗೆ ರಜೆ ಇತ್ತು ಅಂತಂದ್ರೆ ನಮ್ಗೆಲ್ಲ ಮೇಲ್ ಕೆಳಗಾಗತ್ತೆ. ಗಲಾಟಿ ಅಂದ್ರೆ ಗಲಾಟಿ ನಮ್ಮ ಮನೆಯಲ್ಲಿ. ಇವಾಗ ಇಬ್ರು ಹೊಟ್ಟೆ ಸೇರ್ಕೊಂಡ್ಬಿಟ್ಟು ಫುಲ್ ಗಲಾಟಿ ಮಾಡೋದು. ಮನೆಯಲ್ಲೆಲ್ಲ ಏನು ಸ್ಪೆಷಲ್ ಏನಿರುತ್ತೆ ನವರಾತ್ರಿಗೆ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ. ಓಕೆ ಬನ್ನಿ, ಇವಾಗ ಅಡಿಗೆ ಮಾಡ್ಬೇಕು, ಸ್ವಲ್ಪ ತುಪ್ಪ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಬೆಣ್ಣೆ ಇತ್ತು, ಸಾರಿ ಸ್ವಲ್ಪ ತೆನೆ ಇತ್ತು, ಅದರಲ್ಲಿ ಟ್ರೈ ಮಾಡ್ಬೇಕೀಗ ಯಾವ ರೀತಿ ತುಪ್ಪ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನೆಲ್ಲ ಒಂದ್ಸಲ ಮಾಡಿದ್ದೀನಿ ಅಷ್ಟೇ, ತುಪ್ಪ ಎಲ್ಲ ಮಾಡಿ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಈ ಸಲ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದನೇ ತರಿಸಿದ್ದು ಯಾವಾಗ್ಲೂ ಕೂಡ. ಇವತ್ತು ಮಧ್ಯಾಹ್ನ ಊಟಕ್ಕೆ ಹೀರೆಕಾಯಿ ಹಾಗೇನೆ ಒಂದು ಏನಿದು ಹಾಗಲಕಾಯಿ ಇದೆ, ಅದನ್ನೇ ಹಾಕೊಂಡು ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಜೊತೆಗೆ ಒಂದು ಕ್ಯಾರೆಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಾಗುತ್ತೆ ಇದು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಪಲ್ಯ ಥರ ಮಾಡ್ಕೊತೀನಿ. ಹಾಲು ಹಾಕೊಂಡ್ರೆ ಮಕ್ಳಿಗೆ ಚೆನ್ನಾಗಿ ಅನ್ಸುತ್ತೆ. ಹಾಗಾಗಿ ಇವತ್ತು ಇದನ್ನೇ ಮಾಡೋಣ ಅನ್ಕೊಂಡಿದ್ದೀನಿ. ಏನಾಯ್ತಪ್ಪ ಅಂತಂದರೆ ಈ ರೀತಿ ಒಂದು ಮಂತಿಂದ ನಾನು ತೆನೆನ ಶೇಖರಣೆ ಮಾಡಿ ಇಡ್ತಾ ಇದ್ದೆ ತುಪ್ಪ ಮಾಡಬೇಕು ಅಂತ ಹೇಳಿ. ನಾನು ವಿಡಿಯೋ ಅಂತಂದರೆ ಯೂಟ್ಯೂಬಲ್ಲೇ ನೋಡಿದ್ದು ತುಪ್ಪ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಸೊ ಟ್ರೈ ಮಾಡೋಣ ಅಂತ ಹೋದೆ. ಯಾವುದ್ರ ಬಗ್ಗೆನೇ ಆಗಲಿ ಕರೆಕ್ಟಾಗಿ ತಿಳ್ಕೊಂಡು ಟ್ರೈ ಮಾಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ ತುಪ್ಪ ಅಂತ ಇವಾಗ ನನಗೆ ಗೊತ್ತಾಯಿತು. ನಾನೇನು ಮಾಡಿದೆ, ತೆನೆ ಇರುತ್ತಲ್ವ ಅದನ್ನು ಇದು ಡೈರೆಕ್ಟಾಗಿ ಐಸ್ ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡೆ. ಬಟ್ ತುಪ್ಪನೇ ಬಂದಿಲ್ಲ, ಅಂತಂದರೆ ಬೆಣ್ಣೆನೇ ಬಂದಿಲ್ಲ. ಎಷ್ಟು ಟ್ರೈ ಮಾಡಿದ್ರು ಕೂಡ ನಂಗೆ ತುಂಬಾ ಬೇಜಾರಾಯಿತು. ಏನು ಮಿಸ್ಟೇಕ್ ಆಯ್ತು ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹೆಪ್ಪು ಹಾಕಿಲ್ಲ, ಮೇ ಬಿ ಅದರಿಂದ ಇದೇನಾದರೂ ಹೀಗಾಗಿರ್ಬೋದಾ ಅಥವಾ ಏನು ಅಂತ ಹೇಳಿ ನನಗೆ ಅಷ್ಟೊಂದು ಗೊತ್ತಿಲ್ಲ. ತುಂಬ ಆಸೆ ಇತ್ತು ನನಗೆ ತುಪ್ಪ ಮಾಡಬೇಕು ತುಪ್ಪ ಮಾಡಬೇಕು ಮಕ್ಕಳಿಗೆ ಅದನ್ನು ಹಾಕ್ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ತುಪ್ಪ ಮಾಡೋದು ಫ್ಲಾಪ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನಾನು ಪಲ್ಯನ ಮಾಡ್ಕೊತಾ ಇದ್ದೀನಿ. ನಾನೇನು ಮಾಡಿದೆ ಅಂತಂದರೆ ಸ್ವಲ್ಪ ಕೈ ಹಾಕಿದ್ದೆ ಅಲ್ವಾ, ಅದಕ್ಕೆ ಬೆಲ್ಲ ಹಾಕಿದ್ದೆ. ತುಂಬಾನೇ ಚೆನ್ನಾಗಿ ಬಂತು ಗೈಸ್, ನಿಜವಾಗ್ಲೂ ಹೌದು. ಲಾಸ್ಟ್ಗೆ ಈ ಥರ ಕಾಯಿ ತುರಿ ಹಾಕೊಂಡ್ಬಿಟ್ಟು ಸ್ವಲ್ಪ ಗಸಿ ಸ್ವಲ್ಪ ಈ ಥರ ಪಲ್ಯ ಥರ ಮಾಡ್ಕೊಂಡಿದ್ದು.
ರುಚಿ ಅಂತೂ ಅದ್ಭುತವಾಗಿತ್ತು. ನನ್ನ ಮಕ್ಕಳು ಕೂಡ ತಿಂದರು, ನನಗೆ ಅದೊಂದು ಹ್ಯಾಪಿ ಆಗಿತ್ತು. ಯಾಕಂತಂದ್ರೆ ಕಹಿ ಇದ್ರೆ ಕೆಲವೊಂದ್ಸಲ ಮಕ್ಕಳು ತಿನ್ನೋದಿಲ್ಲ ಅಲ್ವಾ. ಹಾಯ್ ಗೈಸ್, ಸೊ ಇಂಡಿಯಾದಿಂದ ಒಬ್ರು ಬರೋರಿದ್ರು ಬಾಲಿಗೆ. ಸೊ ಹಾಗಾಗಿ ಅಮ್ಮ ನನ್ನ ಗೋಳನ್ನ ನೋಡೋಕ್ಕಾಗದೆ ಏನೆಲ್ಲ ಕೊಟ್ಟು ಕಳ್ಸಿದ್ದಾರೆ ಅಂತ ಹೇಳಿ ನೋಡ್ಬೋದು. ಆ್ಯಂಡ್ ನೋಡ್ಬೋದು, ನಾನು ವ್ಲಾಗಲ್ಲಿ ಕೂಡ ಹೇಳ್ತಾ ಇರ್ತೀನಿ ನನ್ನ ಹತ್ರ ಮೆಣಸಿಲ್ಲ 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 ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಮೆಣಸನ್ನ ಕೊಟ್ಟು ಕಳ್ಸಿದ್ದಾರೆ. ಸೊ ನಂಗಂತೂ ತುಂಬ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಮೆಣಸನ್ನ ನೋಡ್ತಾ ಇದ್ದೀನಿ. ಇಲ್ಲಿದ್ದದೊಂದು ಎರಡು ಮೆಣಸು ಹಾಕಿದ್ರೆ ಸಿಕ್ಕಾಪಟ್ಟೆ ಖಾರ ಆಗ್ತಾ ಇತ್ತು. ಹಾಗಾಗಿ ಅಲ್ಲ ಅಮ್ಮ, ಅಜ್ಜಿ ಮೆಣಸು ಕೊಟ್ಟು ಕಳ್ಸಿರಲ್ಲ, ವಾವಲ್ಲಮ್ಮ, Thank you ಅಜ್ಜಿ ಹೇಳಿ.
Wow. Fantasy.
Okay, ಹಾಗೇನೆ ಕಬಾಬ್ ಪೌಡ್ರು ನನಗೆ ಬೇರೆಯವ್ರದ್ದೆಲ್ಲ ವ್ಲಾಗಲ್ಲಿ ನೋಡಿದಾಗ ಕಬಾಬ್ ತಿನ್ಬೇಕನ್ಸ್ತಾ ಇತ್ತು. ನಾನು ತಗೊಬಂದಿದ್ದು ಬಂದು ತುಂಬ ಟೈಮ್ ಆಯ್ತಲ್ವ, ಹಾಗಾಗಿ ಖಾಲಿ ಆಗಿತ್ತು. ಸೊ ನೋಡ್ಬೋದು, ಇದು ನಾಲ್ಕು ಪ್ಯಾಕೆಟ್ ಕಬಾಬ್ ಪೌಡ್ರು ಬಂದಿದೆ. ಅರ್ಧ ಅರ್ಧ ಕೆ ಜಿ ಏನಿಲ್ಲ ಅಂದರೂ ಎರಡು ಕೆ ಜಿ ಇದೆ. ಸೊ ಹಾಗಾಗಿ ಇದೊಂದು ನಾಲ್ಕು ಮೋಸ್ಟ್ ನೀಡೆಡ್. ಆ್ಯಂಡ್ ಇನ್ನೊಂದು ತುಪ್ಪ ನೋಡಿದ್ರಲ್ವಾ, ತುಪ್ಪದ ಸ್ಟೋರಿ ಯಾವಾಗ ನೋಡಿದ್ರಲ್ವಾ, ತುಪ್ಪ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ತುಪ್ಪನೇ ಆಗಲಿಲ್ಲ. ತುಂಬ ಬೇಜಾರಾಯ್ತು ನನಗೆ. ಅಷ್ಟೊಂದು ತಡಿಯಮ್ಮ, ಅಷ್ಟೊಂದು ಕ್ರೀಮ್ಸ್ ಎಲ್ಲ ಹಾಳಾಗೋಯ್ತಲ್ವಾ, ತುಂಬ ಬೇಜಾರು ಮಾಡ್ಕೊಂಡಿದ್ದೆ. ಸೊ ಇವತ್ತಿನ ದಿನಕ್ಕೆ ನನಗೆ ನಂದಿನಿ ತುಪ್ಪನೇ ಸಿಕ್ತು. ಸೊ ನನಗೆ ನಂದಿನಿ ತುಪ್ಪ ಅಂತಂದರೆ ತುಂಬಾ ಇಷ್ಟ. ಯಾರಿಗೆ ನಂದಿನಿ ತುಪ್ಪ ಇಷ್ಟ ಕಮೆಂಟ್ ಮಾಡಿ. ಏನೋ ಒಂಥರ ಚೆನ್ನಾಗಿ ಅನ್ಸುತ್ತೆ ನನಗೆ, ಹಾಗಾಗಿ. ಸೊ ಇಲ್ಲಿ ನಂದಿನಿ ತುಪ್ಪ ಸಿಕ್ಕೋದಿಲ್ಲ, ಬೇರೆ ಎಲ್ಲ ಸಿಗುತ್ತೆ. ಆ್ಯಂಡ್ ಹಾಗೇನೆ ಅದು ಹಿಡ್ಕೊಮ್ಮ, ಹಾಗೇನೆ ಚಾ ಪುಡಿ ಕೂಡ, ಚಾ ಪುಡಿ ಇದೆಯಲ್ಲ ಅದನ್ನು ಕೂಡ, ಇದು ಕಣ್ಣನ್ ದೇವನ್ ಇದೆಯಲ್ಲ ಅದನ್ನು ಅದ್ರಲ್ಲಿ ತರಿಸ್ಕೊಂಡಿದ್ದೀನಿ. ಇಲ್ಲಿ ಅದೆಲ್ಲ ಸಿಗೋದಿಲ್ಲ ಹಾಗಾಗಿ. ಸೊ ಇದು ನನಗಂತೂ ನಾನು ಸ್ವಲ್ಪ ಹಾಕೊಂಡು ಕುಡಿಯೋದು, ಒಂದು ವರ್ಷಕ್ಕೆ ಸಾಕಾಗುತ್ತೆ ಬಿಡಿ ಇದು. ಸೊ ಹಾಗೆ ಇನ್ನೇನು ಕೊಟ್ಟು ಕಳಿಸಿದ್ದಾರೆ, ಇದೇನು ಮಗಳೇ, ಇದು ನೋಡ್ಬೋದು ಇಂಗು. ಇಂಗು ಮೊನ್ನೆ ಕೂಡ ಕೊಟ್ಟು ಕಳಿಸಿದ್ರು, ಹಾಗೆ ಮತ್ತೆ ನಾನು ಕೊಟ್ಟು ಕಳಿಸಿದ್ದಾರೆ. ಆ್ಯಂಡ್ ಇದು ಪ್ಯೂರ್ ಆಗಿರುವಂತಹ ಅರಿಶಿನ ಪುಡಿಯನ್ನು ಕೊಟ್ಟು ಕಳಿಸ್ಲಿಕ್ಕೆ ಹೇಳಿದ್ದೆ. ಫೇಸ್ಗೆಲ್ಲ ತುಂಬ ಚೆನ್ನಾಗಾಗುತ್ತಲ್ವಾ ಹಾಗಾಗಿ. ಮತ್ತೆ ಅಡುಗೆಗೂ ಕೂಡ ಯೂಸ್ ಮಾಡ್ಬೋದು. ಮಕ್ಕಳಿಗೆಲ್ಲ ಕಫ ಕೆಮ್ಮೆಲ್ಲ ಇದ್ದಾಗ ಹಾಲ್ಗೆ ಹಾಕ್ಕೊಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ಇದನ್ನ ಒಂದು ತೋರಿಸ್ಕೊಂಡಿದ್ದೆ. ಮತ್ತೆ ಈ ಒಂದಿಷ್ಟು ಗರಂ ಮಸಾಲೆ, ಒಂದು ಹತ್ತು ಹದಿನೈದು ಪ್ಯಾಕೆಟ್ ಗರಂ ಮಸಾಲೆ ನನಗೆ ಮೋಸ್ಟ್ ನೀಡೆಡ್ ಅದು. ಯಾಕಂತಂದ್ರೆ ತುಂಬಾ ಸಲ ನಾನು ಬಿರಿಯಾನಿ ಅದೆಲ್ಲ ಮಾಡ್ಬೇಕಾದ್ರೆ ನನಗೆ ಗರಂ ಮಸಾಲೆ ಬೇಕಾಗುತ್ತೆ. ಆ್ಯಂಡ್ ಫೈವ್ ರುಪೀಸ್ ಅದು ಚಿಕ್ಕ ಪ್ಯಾಕೆಟ್ ಹಾಕ್ಬಿಟ್ರೆ ಹೋಲ್ಸೇಲ್ ಅನ್ಸುತ್ತೆ ಹಾಗೆ. ಹಾಗೆ ನೀನು ಸ್ವಲ್ಪ ಟ್ಯಾಬ್ಲೆಟ್ಸು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬಂದೆ. ಸ್ವಲ್ಪ ನನಗೆ ಟ್ಯಾಬ್ಲೆಟ್ ಬೇಕಿತ್ತು, ಅದೆಲ್ಲ ಟ್ಯಾಬ್ಲೆಟ್ ಎಲ್ಲ ತರಿಸ್ಕೊಂಡಿದ್ದು. ಸೊ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತಲ್ವಾ, ಹಾಗಾಗಿ ಅದು ಡಾಕ್ಟರ್ ಹತ್ರ ಹೇಳಿದಾಗ ಅವರು ನನಗೆ ಕೆಲವೊಂದೆಲ್ಲ ಮೆಡಿಸಿನ್ ಕೊಟ್ಟು ಕಳಿಸಿದ್ದಾರೆ. ಸೊ ಅದನ್ನು ಇನ್ನೂ ತಗೊಳ್ಳೋದಕ್ಕೆ ಶುರು ಮಾಡಬೇಕು. ಹಾಗೆಯೇ ಮಕ್ಕಳಿಗೆ ಹಾಗೆಯೇ ಮಕ್ಕಳಿಗೆ ಪ್ಯಾರಾಸಿಟಮಲ್ ಕೊಡ್ತೀವಲ್ಲ ಅದನ್ನೊಂದು ತೋರಿಸ್ಕೊಂಡೆ. ಕೆಮ್ಮದ್ದು ಅಷ್ಟೇ ತೋರಿಸ್ಕೊಂಡಿದ್ದು. ಇದು ನೋಡ್ಬೋದು, ನಾನು ನನ್ನ ಹತ್ರ ಆಲ್ಮೋಸ್ಟ್ ಸುಮಾರು ಇರುತ್ತೆ. ಯಾಕಂತಂದ್ರೆ ನನಗೆ ಮಕ್ಕಳಿಗೆ ಕ ಇದು ಮೂಗಲ್ಲೆಲ್ಲ ಸ್ವಲ್ಪ ಸಮಸ್ಯೆ ಆದಾಗ ಅಲರ್ಜಿ ಥರ ಶೀತ ಎಲ್ಲ ಆದಾಗ ನಾನು ತುಂಬ ಸಲ ಅದನ್ನು ಹಾಕ್ತೀನಿ, ಯಾಕಂದ್ರೆ ಮಕ್ಳಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ ಆ್ಯಂಡ್ ಅದರಿಂದ ಹಾರ್ಮ್ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರು. ಹಾಗಾಗಿ ಸೊ ಅದೊಂದಿಷ್ಟು ತರ್ಸ್ಕೊಂಡಿದ್ದೆ, ಖಾಲಿಯಾಗಿತ್ತು. ಮತ್ತೆ ಕಿವಿಗೊಂದು ಡ್ರಾಪ್ಸ್ ತರ್ಸ್ಕೊಂಡಿದ್ದೆ, ಎಲ್ಲಾದ್ರೂ ಕಿವಿನೂ ಆಯ್ತು ಅಂತಂದ್ರೆ ಹಾಕೊಳ್ಬೋದಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಇಷ್ಟು ಬಂದಿದೆ. ನನಗಂತೂ ಮೆಣಸು ಬಂದಿದ್ದಂತೂ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಜಾಸ್ತಿ ಎಲ್ಲ ತರ್ಸ್ಕೊಂಡಿಲ್ಲ, ಯಾಕಂತಂದ್ರೆ ಅವ್ರು ಬರುವಾಗ ಅವ್ರದ್ದೇನೆ ಲಗೇಜ್ ಇರುತ್ತಲ್ವಾ, ಮತ್ತೆ ನಮ್ದಿಷ್ಟು ಎಲ್ಲ ಹೇಳಿದ್ರೆ ಪಾಪ ತಂದ್ಕೊಡ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ಆದ್ರೂ ಕೂಡ ನಂಗೆ ಅದಷ್ಟೊಂದು ಸಂಕಟ ಆಗೋದಿಲ್ಲ. ಹಂಗಾಗಿ ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೇನೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು ಮಾಡಿ ಕಂದ. Thank you Shami ಮಾಡಿ, thank you ಮಾಡಿ, Thank you.
Thank you. Thank you.
Like ಮಾಡಿ, Subscribe.
Nagamai. Tata.
Bye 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 friends.
Bye bye. Bye bye.
ಒಂದು ಫೈನ್ ಕಿಶ್ ಕೊಡಿ.